ವಾಕಿಂಗ್ ವೇರ್ ಏನಿರತ್ತಲ್ವ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅಂಟ್ಕೊಂಡು ಡಿಸ್ಕಂಫರ್ಟ್ ಆಗ್ತಾ ಹೋಗುತ್ತೆ. M C R footwears use ಮಾಡೋದು ತುಂಬಾ ಉತ್ತಮ. ಕಾಲಿಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೋ ಅದನ್ನ ಹಾಕಿ. ಸ್ಕಿನ್ಗೆ ಇಚಿಂಗ್ ಸೆನ್ಸೇಷನ್ ಆಗೋದಾಗ್ಲಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ನೀವು ವಾಕಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಹಾಗೆ ನೀವು ವಾಕಿಂಗ್ ಗೆ ಯೂಸ್ ಮಾಡೋ ಅಂತ ಔಟ್ಫಿಟ್, ನಿಮ್ ವಾಕಿಂಗ್ ವೇರ್ ಏನಿರತ್ತಲ್ವ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನಿಮ್ಮ ಟೀ ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಅಥವಾ ನೀವು ವಾಕಿಂಗಿಗೆ ಏನ್ ಬಟ್ಟೆ ಹಾಕ್ತಿರಲ್ಲ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನೀವು ಯೂಶುವಲಿ ಫಿಸಿಕಲ್ ಆಕ್ಟಿವಿಟಿನ ಮಾಡಿದಾಗ ನೀವು ನೀವು ಸ್ವೆಟ್ ಆಗ್ತಾ ಹೋಗ್ತೀರಾ. ಸೊ ನಿಮ್ಮ ಬಟ್ಟೆ ಕೂಡ ಡಿಸ್ಕ ಅಂಟ್ ಅಂಟ್ಕೊಂಡು ಡಿಸ್ಕಂಫರ್ಟ್ ಆಗ್ತಾ ಹೋಗತ್ತೆ. ಸೊ ನೀವು ಯಾವ ಬಟ್ಟೆಲಿ ಕಂಫರ್ಟೇಬಲ್ ಇರ್ತೀರೋ ಆ ಬಟ್ಟೆನ ಹಾಕಿದಾಗ, ಯಾವ್ದು ಜಾಸ್ತಿ ಅಂಟದಿಲ್ವೋ ಆ ಥರ ಬಟ್ಟೆನ ಹಾಕಿದಾಗ ನೀವು ಸ್ವೆಟ್ ಆದಾಗ ಕೂಡ ನಿಮ್ಗೆ ಸ್ಕಿನ್ ರ್ಯಾಷಸ್ ಆಗೋದಾಗ್ಲಿ ಅಥವಾ ನಿಮ್ಗೆ ಸ್ಕಿನ್ಗೆ ಇಚಿಂಗ್ ಸೆನ್ಸೇಷನ್ ಆಗೋದಾಗ್ಲಿ ಕೂಡ ಕಮ್ಮಿ ಆಗ್ತಾ ಹೋಗತ್ತೆ. ಇನ್ನು ಫುಟ್ ವೇರ್ಸ್ಗಂತ ಬಂದಾಗ ನೀವು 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 ಯೂಸ್ ಮಾಡೋದ್ರಲ್ಲಿ ನಿಮ್ಗೆ ಯಾವ ಕಂಫರ್ಟೇಬಲ್ ಇರತ್ತೋ ಆ ಥರ ಶೂಸ್ನ ನೀವು ಯೂಸ್ ಮಾಡ್ತಾ ಹೋಗಿ. ಇವಾಗ ಸ್ಪೋರ್ಟ್ಸ್ ಶೂಸ್ ಆಗಿರ್ಬೋದು ಅಥವಾ ನಿಮ್ದು ವಾಕಿಂಗ್ ಅಂತೇಳಿ ಪರ್ಟಿಕ್ಯುಲರ್ ಶೂಸ್ ಸಿಗ್ತಾ ಹೋಗುತ್ತೆ. ಸೊ ನಿಮ್ಗೆ ನಿಮ್ಮ ಕಾಲಿಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೋ ಅದನ್ನ ಹಾಕಿ. ನೀವು ಯೂಶ್ವಲಿ ಹೀಲ್ಸ್ ಅನ್ನ ಎಲ್ಲ ನೀವು ವಾಕಿಂಗಿಗೆ ಯೂಸ್ ಮಾಡಿದ್ರೆ ನಿಮ್ಮ ನೀಗಾಗ್ಲಿ ಅಥವಾ ಥೈಸ್ಗಾಗ್ಲಿ ಅದು ಪ್ರೆಷರ್ ಮಾಡ್ತಾ ಹೋಗತ್ತೆ. ಸೊ ಆವಾಗ ಪ್ರೆಷರ್ ಜಾಸ್ತಿ ಹೋದಾಗ ನಿಮ್ಮ ನೀ ನೀದು ನೀ ಕ್ಯಾಪ್ಸ್ ಆಗಿರ್ಬೋದು ಅಥವಾ ನಿಮ್ಮ ಮಸಲ್ಸ್ ಆಗಿರ್ಬೋದು ವೇರ್ ಅಂಡ್ ಟೇರ್ ಆಗ್ತಾ ಹೋಗತ್ತೆ. ಸೊ ಅದಕ್ಕೋಸ್ಕರ ನೀವು ಶೂ ಅಥವಾ ಯಾವ್ದಾದ್ರು ಫ್ಲಾಟ್ ಆಗಿರೋದು, ಫ್ಲಾಟ್ ಬಾಟಮ್ ಇರೋದನ್ನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು. ಅಂಡ್ ಪರ್ಟಿಕ್ಯುಲರ್ ಆಗಿ ಇವಾಗ ಡಯಾಬಿಟಿಸ್ ಪೇಷಂಟ್ಸ್ ಅಥವಾ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಇರೋ ಪರ್ಸನ್ಗಂತ ಬಂದಾಗ ಸೊ ಅವರಿಗೆ M C R chappals use ಮಾಡೋದು ತುಂಬ, ಅಂತ M C R footwears use ಮಾಡೋದು ತುಂಬ ಉತ್ತಮ. ಯಾಕಂದ್ರೆ ಅವರು ಪ್ರೆಷರ್ ಪಾಯಿಂಟ್ಸ್ ಎಲ್ಲಿರತ್ತೆ, ಪ್ರಾಬ್ಲಮ್ಸ್ ಎಲ್ಲಿದೆ ಎಲ್ಲಾನು ಕನ್ಸಿಡರ್ ಮಾಡಿ ಅವ್ರು ನಿಮ್ಮ ಫುಟ್ವೇರನ್ನು ಡಿಸೈನ್ ಮಾಡಿ ಕೊಡ್ತಾರೆ.